ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಿನ್ನೆನೇ ಹೇಳಿದ್ವಿ, ಇವತ್ತು ಕೂಡ ಏಕಾದಶಿ ಅಂತ ಹೇಳಿ. ಅದಕ್ಕೆ ನಾಳೆ ಪಾರಣೆ ಏನದ 10 ಗಂಟೆ ನಂತರ ರೀ, ಬೆಳಗ್ಗೆ ಅಲ್ಲ. ಮತ್ತು ಈಗ ಈಗ ನೋಡ್ಲಿಕ್ಕತ್ತದ್ದು ಈ ರಂಗೋಲಿ ಯಾವುದು ಅಂತ ಕೇಳಿದ್ರಿ. ಈ ರಂಗೋಲಿ ನೋಡ್ರಿ, ಭೂವರಾಹ ಸ್ವಾಮಿ ರಂಗೋಲಿ ನೋಡ್ರಿ. ಇದಕ್ಕೆ ಯಾವ್ದ ಸ್ತೋತ್ರ ಹೇಳಬೇಕು, ಏನೂ ಇಲ್ಲ. ನೀವೇನದ ನಿಮ್ಮನೆ ಕುಲದೇವ್ರನ್ನ ನೆನೆಸಿ ದಿನನಿತ್ಯ ಇದನ್ನು ಹಾಕಿದ್ರೆ, ಒಂದು ವರ್ಷ ತನಕ ಹಾಕಿ ನೋಡ್ರಿ, ಎಷ್ಟೋ ಮಂದಿಗೆ ಇದು ರಿಸಲ್ಟ್ ಕೊಟ್ಟದ್ದದ. ನನಗೂ ಒಬ್ಬರು ಇದನ್ನು ಹೇಳಿದರು. ಇದನ್ನು ನೋಡಿ ನಾನು ಹಂಗೆ ಹಾಕೋತ ಹೋಗೀನಿ. ಒಂದು ಮನೆ ಆಯಿತು, ಮುಂದೆ ಅದ್ರ ಮೇಲೇನು ಮನೆ ಕಟ್ಟಿದ್ವಿ. ಹಂಗೆ ನಮ್ಮ ತಂಗಿ, ಹಿಂಗೆ ನನ್ನ ಫ್ರೆಂಡ್ ಒಬ್ಬರು ಶೇರ್ ಮಾಡ್ಕೊಂಡ್ಮೇಲೆ ನಾನು ಯೂಟ್ಯೂಬ್ ಒಳಗೂ ನಿಮಗೂ ಎಲ್ರಿಗೂ ಉಪಯೋಗ ಆಗಲಿ ಅಂತ ತಿಳ್ಕೊಂಡು ನಾನು ಶೇರ್ ಮಾಡೀನಿ ರೀ. ಮತ್ತು ಇದು ರಂಗೋಲಿ ನೀವು ಕೂಡ ಹಾಕ್ರಿ. ಮತ್ತು ಇದು ಸ್ಟಾರ್ ರಂಗೋಲಿ, ಇದು ಯಾವುದು ಅಂತ ಕೇಳಿದ್ರಿ. ಇದು ಲಕ್ಷ್ಮೀ ರಂಗೋಲಿ. ಇದನ್ನು ದಿನನಿತ್ಯ ಹಾಕ್ರಿ. ಎಷ್ಟು ಸಾಕಷ್ಟು ದುಡ್ಡಿನ ಕೊರತೆ ಇದ್ದವ್ರಿಗೆ ತನ್ನಿಂದ ತಾನೇ ಹೆಂಗೋ ಯಾವುದೋ ಇದರಿಂದ ಅದು ಕೊರತೆ ಕೂಡ ಹೋಗ್ತದೆ. ಎರಡು ರಂಗೋಲಿ ಅದು ನಿನ್ನೆ ಕೇಳಿದ ಪ್ರಶ್ನೆಗಳಿಗೆ ಉತ್ತರ. ಮತ್ತು ಈಗ ನೋಡ್ಲಿಕ್ಕತ್ತದ್ದು ವೆಂಕಟರಮಣ, ಲಕ್ಷ್ಮೀದೇವಿ, ಲಕ್ಷ್ಮೀನಾರಾಯಣರ ಪೂಜೆ ಮತ್ತು ರಂಗೋಲಿ, ಏಕಾದಶಿ ರಂಗೋಲಿ, ಹನುಮಂತ ದೇವ್ರದ್ದು. ನೀವು ಮಾಡ್ಲಿಕತ್ತೀರಿ ಪೂಜಾ, ನಾನು ಕೂಡ ಮಾಡ್ಲಿಕತ್ತೀನಿ ರೀ. ಅಂಜನಾದ್ರಿ ಬೆಟ್ಟ, ಅದರೊಳಗೆ ಕುಂಕುಮ ತುಂಬೋದು ಮತ್ತು ಸ್ತೋತ್ರ ನಮಾಮಿ ದೂತಮ್ಮ ಅಥವಾ ಹನುಮಾನ್ ಚಾಲೀಸ, ಯಾವ್ದು ಹೇಳ್ತೀರಿ ಹೇಳ್ರಿ. ಇದು ನೋಡ್ರಿ, ಇವು ರಂಗೋಲಿಗಳ ಆದಮೇಲೆ ಇವತ್ತಿನ ಮನೆ ಮುಂದೆ ನಿನ್ನೆ ಹಾಕಿದ ರಂಗೋಲಿ ತೋರಿಸೇ ಇಲ್ಲ ಅಂಥೇಳಿ ನಿನ್ನೆ ಒಬ್ಬರು ಕಮೆಂಟ್ ಮಾಡಿದ್ರಿ. ಅದಕ್ಕೆ ಏನು ಮಾಡಿಬಿಟ್ಟೆ, ಇವತ್ತು ಅದನ್ನು ಕೂಡ ವಿಡಿಯೋ ಮಾಡೀನಿ ರೀ. ಮತ್ತು ಇನ್ನೊಂದು ಸಿಂಪಲ್ ಆದ ರಂಗೋಲಿ ಮನೆ ಮುಂದೆ, ದೊಡ್ಡ ರಂಗೋಲಿ ಏನು ಹಾಕ್ಲಿಕ್ಕೆ ಹೋಗಿಲ್ಲ. ಏಕಾದಶಿ ಅಂದಮೇಲೆ ಎಕ್ಸ್ಟ್ರಾ ಕೆಲಸ ಮಾಡ್ಕೋಬೇಕಲ್ರಿ, ಅದಕ್ಕೆ ಇವತ್ತೊಂಚೂರು ಉಪಕರಣೆ ಎಲ್ಲ ತಿಕ್ಕೊಂಡೆ. ಮತ್ತು ಚಮಕ್ ಪೌಡ್ರದ್ದು ಇನ್ನೂ ತನಕ ಕೇಳಲಿಕ್ಕತ್ತೀರಿ ಅಡ್ರೆಸ್ಸು, ಫೋನ್ ನಂಬರು. ಅದು ಚಮಕ್ ಪೌಡರ್ದು ನಾನು ಪಿನ್ ಮಾಡೇನ್ರಿ. ಅಂದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ಮ್ಯಾಲೆ ಫಸ್ಟ್ ಕಮೆಂಟ್ ನಂದ ಇರ್ತದೆ, ಅಲ್ಲಿ ಅವ್ರದ್ದು ಫೋನ್ ನಂಬರ್ ಅದ, ಅಂದ್ರೆ ವಾಟ್ಸಪ್ ನಂಬರ್. ವಾಟ್ಸಪ್ ಮಾಡಿರಿ, ಫೋನ್ ಮಾಡಬೇಡ ಅಂತ ಹೇಳ್ಯಾರ್ರಿ ಅವರು. ಹಿಂಗಾಗಿ ಫೋನ್ ಮಾಡ್ಲಿಕ್ಕೂ ಬರಂಗಿಲ್ಲ. ವಾಟ್ಸಪ್ ನಂಬರ್, ಅದಕ್ಕೆ ಅವರಿಗೆ ವಾಟ್ಸಪ್ ಮಾಡಿರಿ, ನಿಮ್ಮ ಅಡ್ರೆಸ್ ಕಳಿಸ್ರಿ, ನಿಮ್ಮ ಫೋನ್ ನಂಬರ್ ಕಳಿಸ್ರಿ, ಅವ್ರು ನಿಮ್ಮ ಮನೆಗೆ ಕಳಿಸ್ತಾರ್ರಿ. ಇದು ಎಲ್ಲದ ಅಂತಂದ್ರೆ ನಾ ಪಿನ್ ಮಾಡೀನಿ, ನನಗೆ ಕಾಲ್ ಬಂದಿರ್ತಾವ, ನಾನು ಗಡಿಬಿಡಿಯಲ್ಲಿದ್ದಾಗ ಬಂದಿರ್ತಾವ, ಸಾರಿ ರೀ. ಯಾಕಂದ್ರೆ ನಂಗೆ ಆ ಟೈಮಿಗೆ ಏನು ಮಾಡಬೇಕು ಗುರ್ತಾಂಗಿಲ್ಲ. ನನಗೆ ಗಡಿಬಿಡಿ ಒಳಗೆ ಸ್ಕೂಲಿಗೆ ಹೋಗೋದು, ಆ ಗಡಿಬಿಡಿ ಒಳಗೆ ಇರ್ತೀನಿ, ಆ ಟೈಮ್ ಒಳಗೆ ಕಾಲ್ ಬಂದುಬಿಡ್ತಾವ. ಅದಕ್ಕೆ ಹಂಗೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಅದೇ ವಿಡಿಯೋ ಬೆಳ್ಳಿ ಪಾತ್ರೆಗಳ ಕ್ಲೀನಿಂಗ್ ಅದ ಅಲ್ರಿ, ಆ ವಿಡಿಯೋದಾಗ ಕಮೆಂಟ್ ಬಾಕ್ಸ್ ನೀವು ಓಪನ್ ಮಾಡಿದ್ರೆ ಫಸ್ಟ್ ಕಮೆಂಟ್ ನಂದ ಬರ್ತದ್ರಿ. ಅಂದ್ರೆ ಅದೇ ಪಿನ್ ಮಾಡಿಬಿಟ್ಟಿನಿ ರೀ. ಅದಕ್ಕೆ ಫಸ್ಟ್ ಕಮೆಂಟ್ ನಂದೇ ಇರ್ತದಲ್ಲಿ, ಅಲ್ಲಿ ಅವ್ರ ಫೋನ್ ನಂಬರ್ ಕೊಟ್ಟಿನಿ, ನೀವು ವಾಟ್ಸಪ್ ಮಾಡಿರಿ ಅವರಿಗೆ, ಅವ್ರು ಆನ್ಸರ್ ಮಾಡ್ತಾರೆ.
ಮತ್ತು ಇವತ್ತು ಏಕಾದಶಿ ಅದ, ಏನು ಸ್ಪೆಷಲ್ ಮಾಡೀರಿ ಅಂತ ಕೇಳ್ತೀರಿ. ನಿನ್ನೆ ಅಂತೂ ಒಂದು ದಿವಸ ನಾವು ಫುಲ್, ಯಾಕಂದ್ರೆ ನಮ್ಮ ಆರೋಗ್ಯವನ್ನು ನೋಡ್ಕೋಬೇಕು. ನಾವೆಲ್ಲ ಸ್ಕೂಲಿಗೆ ಹೋಗೋರಾಗ್ತೀವಿ, ಅದಕ್ಕೆ ಅಷ್ಟೂನೇ ಸ್ಕೂಲಿಗೆ ಹೋಗೋದ್ರಿಂದ ನಮ್ಮ ಆರೋಗ್ಯವನ್ನು ನೋಡಿಕೊಂಡು ನಾವು ಮಾಡಬೇಕು. ನಾನಂತೂ ಹಂಗೆ ಮಾಡ್ತೀನಿ ರೀ. ನೀವೆಲ್ಲ ಅಂತಿರ್ಬೋದು, ಏನು ಇಷ್ಟೆಲ್ಲ ಹೇಳ್ತೀರಿ, ಎರಡು ಏಕಾದಶಿ ನಿಮ್ಗೆ ಮಾಡ್ಲಿಕ್ಕೆ ಆಗಂಗಿಲ್ಲೇನು ಅಂತೇಳಿ ಅಂತಿರ್ಬೋದು. ಯಾಕಂದ್ರೆ ನಾವು ಬಿಸಿಲೊಳಗೆ ನಿಂತು ಮಕ್ಕಳಿಗೆ ಆಟ ಆಡಿಸೋದು, ಅದೆಲ್ಲ ಅಲ್ಲಿ ಕೆಲವೊಂದು ಟೆನ್ಷನ್ ಇರ್ತಾವ. ಅವೆಲ್ಲನ ನೋಡಿಕೊಂಡ್ರೆ ಮನೆಗೆ ಬರೋಷ್ಟೊತ್ತಿಗೆ ನಮ್ಮ ಎನರ್ಜಿ ಝೀರೋ ಆಗಿರ್ತದ್ರಿ. ಅದಕ್ಕೆ ಮನೆ ಒಳಗೆ ಇರೋರು ಮಾಡಿ, ನಾನೇ ಮನೆ ಒಳಗಿದ್ದಾಗ ಏಪ್ರಿಲ್ ಮೇ ಏನ್ರಿ, ಜೂನ್ ಜುಲೈ ಈಗ ಆಲ್ಮೋಸ್ಟ್ ಮಾಡಿರ್ತೀನಿ. ಒಂದೇ ಏಕಾದಶಿ ಬಂದಾಗ ನಾ ಮಾಡೇ ಇರ್ತೀನಿ. ಎರಡು ಏಕಾದಶಿಗಳು ಬಂದಾಗ ನಾವು ಹಣ್ಣಿನ ಜ್ಯೂಸು ಇದು ಕುಡಿತೀವ್ರಿ ನಮ್ಮ ಮನೆ ಒಳಗಿಂದ್ರೆ ನಾವು ಮಾಡೋದು. ನೀವು ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ಮಾಡಿರಿ. ತಿನ್ನೋದೇನು ಮಾಡಂಗಿಲ್ಲ ನಾವು, ಜ್ಯೂಸ್ ಹಾಲು ಇದನ್ನು ಕುಡ್ದಿರ್ತೀವಿ ಎರಡನೇ ದಿವಸ. ಮತ್ತು ಈಗ ಟೈಮ್ ಎಷ್ಟಾಗ್ಯದ ಅಂತೀರೇನ್ರಿ? 6ಕ್ಕೆ 5 ನಿಮಿಷ ಅದ ರೀ. ಇವತ್ತು ಸ್ವಲ್ಪ ಮುಂಜಾನೆ ಒಂಚೂರು ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡಿವ್ರಿ. ಅಡುಗೆ ಗದ್ದಲ ಇಲ್ಲ ಅಂತ ತಿಳ್ಕೊಂಡು ಇವತ್ತಿನ ದಿವಸ ಒಂಚೂರು ಎಲ್ಲ ಸ್ವಚ್ಛತೆ ಆಯಿತು. ನಾವು ದಿನನಿತ್ಯ ಸ್ಕೂಲಿಗೆ ಹೋಗ್ಬೇಕಾದ್ರೆ ಅಲ್ಲೇ ಎಲ್ಲ ಅಲ್ಲೇ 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 ಒಗೆದು ಹೋಗ್ಬಿಟ್ಟಿರ್ತೀವಿ ರೀ, ಅಷ್ಟು ನಾಲ್ಕು ಜನನೂ ಹಾಗೆ. ಹಾಗಾಗಿ ನಮಗೆ ವಾರದೊಳಗೆ ಒಂದು ಎರಡು ದಿವಸ ಸ್ವಲ್ಪ ಸಮಯ ಸಿಕ್ತು ಅಂತಂದ್ರೆ ಅವನ್ನೆಲ್ಲ ಅವತರ ಜಾಗಕ್ಕೆ ಇಡೋದು ನಿಮಗೆಲ್ಲ ಗುರ್ತೇ ಅದಲ್ಲ. ಮತ್ತು ನಾವು ಮನೆಯೊಳಗೆ ಬಟ್ಟೆ ಭಾಂಡಿ ಎರಡೂ ನಾವೇ ಮಾಡ್ಕೊಳ್ಳೋದ್ರಿಂದ ಕೆಲಸಗಳು ಭಾಳ ಇರ್ತಾವ್ರಿ. ಒಮ್ಮೆ ಬರೀ ಭಾಂಡಿ ತಿಕ್ಕಿಟ್ಟಿರ್ತೀವಿ, ಡಬ್ಬ ಹಾಕ್ಲಿಕ್ಕೆ ಆಗಿರಂಗಿಲ್ಲ. ಅವು ತಿಕ್ಕಿದ್ರೆ ಸಾಕಪ್ಪ ಅನ್ನೋ ಹಂಗೂ ಆಗಿರ್ತದೆ ಭಾಳಷ್ಟು ಕೆಲಸ ಇದ್ದಾಗ. ಮತ್ತು ಒಮ್ಮೊಮ್ಮೆ ಬಟ್ಟೆ ಒಗ್ದಿರ್ತೀವಿ, ಸಾಯಂಕಾಲ ಬಂದು ಒಣಾಕ್ತೀವಿ. ಆ ಥರ ಸಾಕು ದಿನನಿತ್ಯನೇ ಹಾಗೆ ಆಲ್ಮೋಸ್ಟ್ ಹಾಗೆ ಆಗ್ತದೆ ರೀ. ಆಗಿಂದಾಗೆ ಒಣಾಕೋದಂತಂದ್ರೆ ಅದು ವಾರದೊಳಗೆ ಒಂದೇ ದಿವಸನೇ ಆಗ್ತಿರ್ಬೋದು ಅಷ್ಟೇ. ಸಂಡೇ ಒಂದು ಕ್ಲೀನ್ ಆಗಿರ್ತದೆ. ಮತ್ತು ಉಳಿದ 2-3 ದಿವಸ ಈ ನಡು ಮಧ್ಯದಲ್ಲಿ ಹಿಂಗೆ ಏಕಾದಶಿ ಬಂದ್ರೆ ನಮಗೆ ಬಹಳ ಖುಷಿ ರೀ. ಯಾಕಂದ್ರೆ ಎಕ್ಸ್ಟ್ರಾ ವರ್ಕ್ ಆಗ್ತಾವ, ಬೆಳ್ಳಿ ಪಾತ್ರೆ ದೇವರ ಉಪಕರಣೆ ತಿಕ್ಕೊಳ್ಳಿಕೆನ್ರಿ, ಮತ್ತೇನ್ರೆ ಎಕ್ಸ್ಟ್ರಾ ನಮ್ಗೆ ಮಾಡ್ಕೊಳ್ಳಿಕ್ಕೆ ಟೈಮ್ ಸಿಗೋದು ಏಕಾದಶಿ ದಿವಸನ. ನೋಡ್ರಿ ಇವತ್ತಿನ ರಂಗೋಲಿ, ಸಿಂಪಲ್ ಆದ ರಂಗೋಲಿ ಆದರೂ ಕೂಡ ಎರಡೇ ಕಲರ್ ಫಿಲಪ್ ಮಾಡಿದ್ರು ಎಷ್ಟು ಚಂದ ಕಾಣಿಸ್ತದ ನೋಡ್ರಿ. ಮನೆ ಮುಂದೆ ಕಲರ್ ರಂಗೋಲಿ ಅದರ ಮೆರಗ ಬೇರೆ ರೀ. ಏನೋ ಒಂದು ಹಬ್ಬದ ವಾತಾವರಣ. ಇವತ್ತಿನ ದಿವಸ ಏನೋ ಹಬ್ಬ ಅದ ಏನೋ ಅನ್ನೋ ಫೀಲ್ ಬರ್ತದೆ. ಈಗ ಏನು ಸ್ಪೆಷಲ್ ಮಾಡ್ಲಿಕತ್ತೀರಿ ಏಕಾದಶಿ ದಿವಸ ಅಂತೀರೇನ್ರಿ? ಭಾಳಷ್ಟು ದಿವಸ ಆತ್ರಿ. ನೀವೆಲ್ಲರೂ ಕೇಳ್ತಿದ್ರಿ, ಅಕ್ಕ ಕೂದಲು ಉದುರೋದಕ್ಕೇನು, ಸ್ಕಿನ್ ಕೇರ್ ಮಾಡೋದು ಹೆಂಗೆ, ಇವೆಲ್ಲರೂ ಎಲ್ಲರೂ ಕೇಳ್ತೀರಿ. ಆಮೇಲೆ ಮಂತ್ಲಿ ಮೆನ್ಸಸ್ ಬಗ್ಗೆ ಕೇಳಿರಿ. ಅವೆಲ್ಲ ಕ್ವಶನ್ಗೆ ಆನ್ಸರ್ ಹಂಗೆ ಉಳ್ದಾವ್ರಿ. ಆದ್ರೆ ನೀವು ಯಾವಾಗ ಕೇಳಿರಲ್ಲ, ನಾನು ಅವಾಗೇ ಮಾಡ್ಬೇಕು, ಇದನ್ನು ಮಾಡಬೇಕು ಅಂದ್ಕೊಂಡು ಅಂದ್ಕೊಂಡು ಇವತ್ತು ಕಾಲ ಕೂಡಿ ಬಂತು ನೋಡ್ರಿ. ನೋಡ್ರಿ, ಈಗ ಕರಿ ಎಳ್ಳು ರೀ, ಕರಿ ಎಳ್ಳು ತೊಗೊಂಡು ಬಂದೀವಿ ನಾವು, ಒಂದು ಅರ್ಧ ಕೆಜಿ ತೊಗೊಂಡು ಬಂದೀವಿ. ಇವು ಒಂದು 2 ಗ್ಲಾಸಿಗೆ ಒಂಚೂರು ಕಡಿಮೆ, ಅಂದ್ರೆ ಒಂದು ಗ್ಲಾಸ್ ಮೇಲೆ ಒಂದು ಗ್ಲಾಸ್ ಫುಲ್, 2 ಗ್ಲಾಸು ಸ್ವಲ್ಪ ಕಡಿಮೆ, ಅಂದ್ರೆ ಸಮ ಸಮ ಮಾಡಿದರೆ 2 ಗ್ಲಾಸು ಆಗ್ತವೆ. 2 ಗ್ಲಾಸು ಕರಿ ಎಳ್ಳು ಅಂದ್ರೆ ಅರ್ಧ ಕೆಜಿ ಕರಿ ಎಳ್ಳು. ಇವನ್ನ ಬಿಸಿ ಮಾಡ್ಕೊಂಡ್ರಿ ಚೆಂದಾಗಿ ಚಟಪಟ ಚಟ್ಪಟ ಅನ್ಬೇಕು, ಚೆಂದಾಗಿ ಬಿಸಿ ಮಾಡ್ಕೋಬೇಕ್ರಿ. ನೋಡ್ರಿ, ಈಗ ಹಿತ್ತಾಳಿ ಬಾಂಡಿ ಎಷ್ಟು ಚಂದ ಕಾಣಿಸ್ತಾವ. ಅದೇ ಒಂದು ಅಡುಗೆ ಏನಾದರೂ ಮಾಡಿದ ತಕ್ಷಣ ಅದ್ರ ಕಲರ್ ಹೆಂಗೆ ಟರ್ನ್ ಆಗ್ತದೆ ಅದನ್ನೂ ತೋರಿಸ್ತೀನಿ ರೀ ನಿಮಗೆ. ಈಗ ನೋಡಿದಾಗ ಹಾಂ ತಿಕ್ಕಿ ಚೆಂದಾಗಿ ಇಟ್ಟಾರಪ್ಪ ಅಂತ ಅನಿಸ್ತದ. ಅದೇ ಈಗ ಎಳ್ಳು ಅಷ್ಟ ಬಿಸಿ ಮಾಡಿ ತೆಗಿತೀನಿ ರೀ. ನೋಡ್ರಿ ಹೆಂಗಾಗಿರ್ತದ, ಕಲರ ಚೇಂಜ್ ಆಗಿಬಿಟ್ಟಿರ್ತದ. ಅದನ್ನು ನೋಡಿ ಒಬ್ಬೊಬ್ಬರಿಗೆ ಅನಿಸ್ತಿರ್ತದ, ಏನು ಇವರು ಕ್ಲೀನ್ ಇಟ್ಟೇ ಇಲ್ಲ ಅಂತ ಅನಿಸ್ತದ. ಹಾಗೇನಿಲ್ಲ, ಕ್ಲೀನಾಗಿ ಇರ್ತಾವ್ರಿ. ಮತ್ತು ಲೈಟನಿಂಗು ಅದೆಲ್ಲ ಭಾಳ ಬೇಕಾಗ್ತದೆ. ಹಾಗೆಲ್ಲ ನಾವು ಲೈಟ್ನಿಂಗ್ ಅದು ಭಾಳ ಬಿಟ್ಟಿರಂಗಿಲ್ಲ, ನ್ಯಾಚುರಲ್ ವಿಡಿಯೋಸೇ ಇರ್ತಾವ್ರಿ ನಮ್ಮ. ಈಗ ನಾನು ಹೆಲ್ದಿಯೆಸ್ಟ್ ಪ್ರೋಟೀನ್ ಉಂಡೆ ಮಾಡ್ಲಿಕತ್ತೀನಿ ರೀ. ಇದಕ್ಕೆ 2 ಗ್ಲಾಸು ಕರಿ ಎಳ್ಳು ತೊಗೊಂಡ್ವಿ. ಈಗ ಒಂದಿಷ್ಟು ಸಮ ಸಮ ತೊಗೊಂಡ್ರು ಓಕೆ. ಖರ್ಜೂರ್ ತೊಗೊಂಡೇನ್ರಿ, ಡೇಟ್ಸ್ ಅಂತ ಏನು ಕರಿತೀವಲ್ಲ, ಹೆಲ್ದಿ, ಅವು ಕೂಡ ಬಹಳ ಹೆಲ್ದಿ ರೀ, ಎನರ್ಜೆಟಿಕ್. ಅವನ್ನ ತೊಗೊಂಡೀನಿ. ಎಷ್ಟು ಸಮ ಸಮ ತೊಗೊಂಡ್ರೆ ಸಾಕು. ಒಂದು ಗ್ಲಾಸ್ ತೊಗೊಂಡಿರ್ತೀವಿ, ಸಮ ತೊಗೊಂಡ್ರು ನಡೀತದ, ನೀವು ಒಂದೇ ಗ್ಲಾಸ್ ತೊಗೊಂಡ್ರು ನಡೀತದ. ಆದಷ್ಟು ಸೀಡ್ಸ್ ಇದ್ದದ್ದು ತಗೋರಿ, ಬೀಜ ಇದ್ದದ್ದು ತಗೊಂಡು ಬೀಜ ತೆಗೆದು ಇದು ಪೇಸ್ಟ್ ಮಾಡ್ಬೇಕು ನೋಡ್ರಿ. ಹಂಗೆ ಈಗ ನಾ ಎಲ್ಲ ಇದ್ರೊಳಗಿನ ಬೀಜ ತೆಗೆದು ಇಟ್ಕೊಳಿಕತ್ತೀನಿ. ಅದರ ಜೊತೆಗೆ ಒಣ ಕೊಬ್ಬರಿ, ಒಣ ಕೊಬ್ಬರಿ ಸಮ ಹಾಕಿದ್ರೂ ಬರ್ತದ, ಇಲ್ಲ ಅಂದ್ರೆ ಒಂದು ಗ್ಲಾಸು, ಎರಡು ಆಪ್ಷನ್ ಅವರೇ, ಎಲ್ಲಾನು ಸಮ ಹಾಕಿದ್ರೂ ನಡೀತದ. ಇಲ್ಲ ಅಂದ್ರೆ ಇವು ಕರಿ ಎಳ್ಳು 2 ಇದ್ದು ಒಂದೊಂದೇ ಹಾಕಿದ್ರೂ ನಡೀತ ಉಳಿದದ್ದು. ಹಂಗೆ ನಾನು ಒಣ ಕೊಬ್ಬರಿ ಕೂಡ ತೊಗೊಂಡೇನ್ರಿ. ಒಂದು ಸಣ್ಣ ವಾಟಗಾದ್ಲೆ ಒಂದು ವಾಟಗ ಆಕಳ ತುಪ್ಪ ತೊಗೊಂಡೇನ್ರಿ. ಆರೋಗ್ಯಕ್ಕೆ ಎಲ್ಲಾನು ಚಲೋನೇ ಅವ. ಇದನ್ನ ನೋಡ್ರಿ, ನಾವು ಆರೋಗ್ಯದಿಂದ ಇದ್ರೆ ಏನು ಬೇಕಾದರೂ ಸಾಧಿಸ್ಬೋದು. ನಾವು ಮೇನ್ ಏನ್ರಿ ಒಂದು ಕಾಸ್ಟ್ಲಿ ಇತ್ತು, ಒಂದು ಪಲ್ಯನೇ ಏನ್ರಿ, ಒಂದು ಏನನ್ರಿ ತುಟ್ಟಿ ಇದ್ದು ಅಂದ್ರೆ ನಾವು ಏನು ಮಾಡ್ತೀವಿ, ತೊಗೊಳಿಕ್ಕೆ ಹೋಗಂಗಿಲ್ರಿ. ಕಡಿಮೆ ರೇಟ್ ಇದ್ದದ್ದು ತೊಗೋತೀವಿ ನಾವು. ಮೇನ್ ಆರೋಗ್ಯಕ್ಕೆ, ಅದೇ ಆರೋಗ್ಯವನ್ನು ನಮ್ಗೆ ಕೆಡಿಸ್ತದ ಅಂತೇಳಿ ನೋಡಂಗೆ ಇಲ್ಲ. ಹಂಗೆ ಮಾಡ್ಲಿಕ್ಕೆ ಹೋಗೋದು ಬ್ಯಾಡ್ರಿ. ಆದಷ್ಟು ಪಲ್ಯ, ಕಾಯಿ ಪಲ್ಯ, ಹಣ್ಣುಗಳು ಮತ್ತು ಇಂಥ ಏನಾದರೂ ನಾವು ಉಂಡಿಗಳು ಮಾಡಬೇಕಾದ್ರೆ ಅದ್ರ ರೇಟ್ ನೋಡಲಿಕ್ಕೆ ಹೋಗಬೇಡ್ರಿ, ಅದ್ರ ಕ್ವಾಲಿಟಿ ನೋಡ್ರಿ. ಈಗ ನೋಡ್ರಿ, ಒಂದು ಅರ್ಧ ಗ್ಲಾಸು ಅಗಸೆ ಬೀಜ, ಫ್ಲ್ಯಾಕ್ಸ್ ಸೀಡ್ಸ್ ತೊಗೊಂಡೇನ್ರಿ. ಒಂದು ಅರ್ಧ ಗ್ಲಾಸು ಶೇಂಗಾ ಹಾಕೀನಿ. ಅವನ್ನ ಚೆಂದಾಗಿ ಹುರ್ಕೊಂಡು ಇದರೊಳಗೆ ಮಿಕ್ಸ್ ಮಾಡ್ತೀನಿ. ಮತ್ತು ಇನ್ನೂ ಒಂದು ಹೇಳ್ತೀನಿ ರೀ, ನೀವು ಫ್ಲ್ಯಾಕ್ಸ್ ಸೀಡ್ಸು ಒಂದು ಗ್ಲಾಸ್ ತೊಗೊಂಡ್ರೂ ನಡೀತದೆ. ಫುಲ್ ಇದು ಆರೋಗ್ಯಕ್ಕೆ ಒಳ್ಳೆಯದೇ, ಸ್ಕಿನ್ನಿಗೂ ಚಲೋ. ಮತ್ತು ಫ್ಲ್ಯಾಕ್ಸ್ ಸೀಡ್ಸ್ ನಮಗೆ ಸಾಕಷ್ಟು ರೋಗಗಳಿಂದ ದೂರ ಇಡ್ತದ್ರಿ. ಒಮೆಗಾ 3 ಇರೋದ್ರಿಂದ ಅದರೊಳಗೆ ನಮಗೆ ಸಾಕಷ್ಟು ರೋಗಗಳಿಂದ ದೂರ ಇಡ್ತದೆ. ಆಮೇಲೆ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿ ಇರಲಿಕ್ಕೆ ಹೆಲ್ಪ್ ಮಾಡ್ತದ್ರಿ. ಈ ಶೇಂಗಾನು ಹಂಗರಿ. ಇವಿಷ್ಟು ನೋಡ್ರಿ, ಎಳ್ಳು, ಅಗಸೆ, ಶೇಂಗಾ ಅಷ್ಟು ಮತ್ತು ಒಣ ಕೊಬ್ಬರಿ, ಎಣ್ಣೆ ಬಿಡುವೆಯವರಿ. ಇವೆಲ್ಲ ಎಣ್ಣೆಗಳು ನಮಗೆ ಮ್ಯಾಲೆ ಕಾಣಿಸಂಗಿಲ್ರಿ. ಹೊಟ್ಟಿ ಒಳಗೆ ಹೋದ ಮ್ಯಾಲೆ ಅವ್ರ ಇಫೆಕ್ಟ್ ಸ್ಟಾರ್ಟ್ ಆಗ್ತದೆ ರೀ. ಅಂದ್ರೆ ನಮ್ಮ ಸ್ಕಿನ್ ಯಾವಾಗೂ ಶೈನಿ ಆಗಿರ್ತದೆ, ನಮ್ಮ ಕೂದಲು ಚಂದ ಇರ್ತಾವ್ರಿ. ಎಲ್ಲದಕ್ಕೂ ಇದು ಭಾಳ ಒಳ್ಳೇದು ನೋಡ್ರಿ. ಅದಕ್ಕೆ ನಾನು ಲಾಸ್ಟ್ ಇಯರು ಈ ವಿಡಿಯೋ ಅದ ರೀ, ಬಿಫೋರ್ ಲಾಸ್ಟ್ ಇಯರ್ದು ಅದ. ಇದು ಮೂರನೇ ವಿಡಿಯೋ ಆ್ಯಕ್ಚುಲಿ. ನೀವು ಅಷ್ಟು ಅವಾಗ ಸಬ್ಸ್ಕ್ರೈಬರ್ ಅಷ್ಟು ಇರಲಿಲ್ಲ, 1K ಆಗಬೇಕಾದ್ರೂ ರಗಡಾಗ್ತಿತ್ತು. ಈಗ ಏನಿಲ್ಲ ಅಂದರೂ ಒಂದು 2-3K 4K ತನಕನೂ ನೋಡ್ತೀರಿ. ಎಲ್ಲರೂ ಫಾಲೋ ಮಾಡಿದ್ರೆ ಇನ್ನೂ ಖುಷಿ ರೀ ನನಗೆ. ಯಾಕಂದರೆ ಇಷ್ಟೊಂದು ಜನ ಆರೋಗ್ಯದಿಂದ ಇರ್ತಾರಲ್ಲ ಅನ್ನೋದು ನನಗೆ ಬಹಳ ಖುಷಿ ಆಗ್ತದೆ. ಅದಕ್ಕೆ ಇದನ್ನು ಇವತ್ತ ಮಾಡಿರಿ, ಏಕಾದಶಿ ಅದಲ್ಲ, ಸಾಯಂಕಾಲನೇ ಮಾಡಿಬಿಡ್ರಿ. ಭಾಳ ಏನೋ ಕಾಸ್ಟ್ಲಿ ಇಲ್ರಿ. ಮತ್ತು ಇದರೊಳಗೆ ಬೆಲ್ಲ ಅದು ಏನೂ ಹಾಕಬೇಡ್ರೆ. ಈಗ ನೋಡ್ರಿ, ಫಸ್ಟಿಗೆ ಎಳ್ಳು, ಶೇಂಗಾ, ಅಗಸೆ ಅಷ್ಟು ಮಿಕ್ಸಿಗೆ ಚೆಂದಾಗಿ ಮಿಕ್ಸಿ ಮಾಡಿ ತಕ್ಕೊಂಡೆ. ಈಗ ನೋಡ್ರಿ ಫಜಿತಿ, ನಾನು ಇವು ಡೇಟ್ಸ್ ಎಲ್ಲ ಹಾಕಿ ಮಿಕ್ಸಿಗೆ ಹಾಕ್ಲಿಕ್ಕೆ ಹೋಗ್ತೀನಿ ರೀ. ಅದು ಏನು ತಿರುಗಲಿಲ್ಲ ರೀ. ಆಮೇಲೆ ಕಲ್ಲೊಳಗೆ ಕುಟ್ಕೋತ ಕೂತೆ ನೋಡ್ರಿ. ಆಮೇಲೆ ಮತ್ತೊಂದು ಪ್ರಯತ್ನ ಮಾಡಿದೆ. ನಾನು ಆಲ್ರೆಡಿ ಪೌಡ್ರ್ ಮಾಡಿದ ಕರಿ ಎಳ್ಳು, ಒಣ ಕೊಬ್ಬರಿ ಅವನ್ನೆಲ್ಲ ಇದ್ರೊಳಗೆ ಹಾಕಿ ತಿರುಗಿಸ್ಲಿಕ್ಕೆ ಪ್ರಯತ್ನ ಮಾಡಿದೆ. ಅದು ಆಗಲಿಲ್ಲ ರೀ. ಯಾಕಂದ್ರೆ ಮಿಕ್ಸಿ ಒಳಗೆ ನಾವು ಯಾವಾಗಲೂ ಇವು ಜಿಗಿ ಇದ್ದದ್ದು ಹಾಕಬಾರ್ದು, ಬೆಲ್ಲ ಹಾಕಬಾರ್ದು, ಮತ್ತು ಇಂಥ ಡೇಟ್ಸು, ಖರ್ಜೂರು ಒಟ್ಟ ಹಾಕಬಾರ್ದು ರೀ. ಆದ್ರೆ ನಮ್ಮ ಗಡಿಬಿಡಿಗೆ ಇದು ಆಗಲಿಲ್ಲ ರೀ. ಹಂಗೆ ಹಾಕಿ ಪ್ರಯತ್ನ ಮಾಡಿದೆ, ಅದು ಸಾಧ್ಯ ಆಗಲಿಲ್ಲ. ಮತ್ತೇನು ಮಾಡಿದೆ ಗೊತ್ತದಲ್ರಿ, ನಮ್ದು ಯಥಾಸ್ಥಿತಿ ವರ್ಕು. ಕಲ್ಲೊಳಗೆ ಕುಟ್ಟಿ ತೆಗೆದೆ ನೋಡ್ರಿ. ಭಾಳ ಟೇಸ್ಟ್ ಅಂದ್ರೆ ಏನು ಅಷ್ಟು ಟೇಸ್ಟ್ ಆಗ್ತವೆ ಇದು. ನಾವು ಈ ಉಂಡಿಯನ್ನು ಟೇಸ್ಟ್ ನೋಡೋದಕ್ಕಿಂತ ಮುಂಚೆ ನಾವು ದಿನನಿತ್ಯ ಇದು ಒಂದು ಟ್ಯಾಬ್ಲೆಟ್ ಅಂತ ಹೇಳಿ ತಿನ್ಬೇಕು ನೋಡ್ರಿ. ಅಂದ್ರೆ ಒಂದು ಕೈಯೊಳಗೆ ಒಂದು ಮುಷ್ಟಿ ಅಷ್ಟಾಗ್ಬೇಕ್ರಿ, ಅಷ್ಟೇ ತಗೊಂಡು ಒಂದು ಉಂಡಿ ಮಾಡೋದ್ರಿ. ಅದು ದಿನನಿತ್ಯ ನಾವು ತಿನ್ಲಿಕ್ಕತ್ರ ಮಂತ್ಲಿ ಮೆನ್ಸಸ್ಸು ಭಾಳ ಮಂದಿ ಹೆಣ್ಮಕ್ಳು ಫೇಸ್ ಮಾಡ್ಲಿಕ್ಕತ್ತೀವಿ. ಗರ್ಭಾಶಯ ಕ್ಯಾನ್ಸರ್ ಅನ್ರಿ, ಮತ್ತು ಮಂತ್ಲಿ ಮೆನ್ಸಸ್ಸೇ ಪ್ರಾಪರಾಗಿ ಆಗಂಗಿಲ್ಲ. ಅವು ಎಲ್ಲದಕ್ಕೂ ಇದು ರಾಮಬಾಣ. ಎಲ್ಲ ಮಕ್ಕಳಿಗೆ ಕೊಡ್ರಿ, ಸಣ್ಣ ಮಕ್ಕಳಿಗೆ ಕೊಡ್ಬೋದಾ ಅಂತ ಕೇಳ್ತಿರ್ತೀರಿ.
ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ತಿನ್ನುವಂಥ ಪ್ರೋಟೀನ್ ಹೆಲ್ದಿಯೆಸ್ಟ್ energetic laddu ನೋಡ್ರಿ ಇದು. ಭಾಳ ಟೇಸ್ಟ್ ಆಗ್ತದ. ಇವತ್ತ ಮಾಡಿಬಿಡ್ರಿ, ಏಕಾದಶಿ ಅದ, ಖಾಲಿ ಇರ್ತೀವಿ. ದೇವ್ರ ನಾಮಸ್ಮರಣೆ ಮಾಡ್ತಾ ಈ ಉಂಡೆ ಮಾಡೋಣ, ಇನ್ನೂ ಟೇಸ್ಟ್ ಆಗ್ತದ ಮತ್ತು ಇನ್ನೂ ಶಕ್ತಿ ಬರ್ತದ. ಯಾವುದೇ ರೋಗ ರುಜಿನಗಳು ಬರಲಾರ್ದಂಥ ದೇವ್ರ ನಾಮಸ್ಮರಣೆ ನಮ್ಮನ್ನು ಕಾಪಾಡ್ತದ ಅಂತ ಹೇಳ್ತಾ ನೋಡ್ರಿ, ಈಗೆಲ್ಲಾನು ಪೌಡ್ರ್ ಮಾಡಿ ಮಿಕ್ಸ್ ಮಾಡಿ ಬರ ಬರ ಉಂಡೆ ಕಟ್ಟಿಬಿಡೋಣಂತ್ರಿ.
ಪುಂಡರೀಕ ಮುನಿ ವರದ ನಮಿಪೆ ನಿಮಗೆ, ನೀ ತ್ವರಿತದಲೆನಗೆ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ಕರುಣದಿ ಪಿಡಿಕಯ್ಯ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ವನಜ ಭವಾದಿ ಸಮಸ್ತ ಸುರವ್ರಾತ ವಂದಿತ ಶ್ರೀನಾಥ ಪ್ರಣತಾರ್ತಿಹರನೆ ಕಾಮಿತ ಫಲದಾತ ಮುನಿಗಣ ಸಂಧ್ಯಾತ ನೆನೆವ ಜನರ ಮನದೊಳಗಿಹ ವಿಖ್ಯಾತ ಭುವನಾಧೀನಾಥ ಘನ ಮಹಿಮವಲಿದು ಪಾಲಿಸನ ಮಾತ ದಯಮಾಡಿ ತ್ವರಿತ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ಸುರಚಿರ ಮಹಿಮನೆ ಭಜ ಕಾಮರಧೇನು ವಸುದೇವರ ಸೂನು ಧರಣಿಯೊಳಗೆ ನಮ್ಮ ಹಿರಿಯರನುದ್ಧಾರ ಮಾಡಿದ ಗಂಭೀರ ದೊರೆಯೇ ನಿನ್ನೊರೆ ತನ್ಯರ ನಾನರಿಯೇ ಕೇಳಲು ನರಹರಿಯೇ ಕರೆ ಕರೆ ಭವದೊಳು ಬಿದ್ದು ಬಾಯ್ ಬಿಡುವೆ ಪೊರೆಯಂದು ನುಡಿವೆ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ಬಂದ ಜನರ ಭವಸಾಗರ ಪರಿಮಿತಿ ತೋರಿಸುತಿಹ ರೀತಿ ಚಂದದಿಂದ ಕರವಿಟ್ಟು ಕಟಿಗಳಲ್ಲಿ ಈ ಸುಕ್ಷೇತ್ರದಲ್ಲಿ ನಿಂದಿಹ ಭೀಮಾ ತೀರ ಚಂದ್ರಭಾಗ ಅಲ್ಲಿಯ ವೈಭೋಗ. ತಂದೆ ಶ್ರೀಪತಿ ವಿಠಲ ಸುಖ ಸಿಂಧು ಅನಾಥ ಬಂಧು ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ಕರುಣದಿ ಪಿಡಿಕಯ್ಯ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ಪುಂಡರೀಕ ಮುನಿ ವರದ ನಮಿಪೆ ನಿಮಗೆ ನೀ ತ್ವರಿತದಲೆನಗೆ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ಪಾಂಡು
ಕೇಳಿದ್ರಲ್ಲ, ಏಕಾದಶಿ ದಿವಸ ಪಾಂಡುರಂಗನ ಒಂದು ನಾಮಸ್ಮರಣೆ. ಯಾಕಂದ್ರೆ ಏನೋ ರೀ, ಒಂದು ಏಕಾದಶಿ ಅಂದ ಕೂಡಲೇ ಎಲ್ರಿಗೂ ಎಲ್ಲ ಹಾಡೂ ಗೊತ್ತಿರ್ತಾವ್ರಿ. ಎಲ್ಲಾರ ಕೈಯಾಗೂ ಮೊಬೈಲ್ ಇರ್ತದ, ಎಲ್ಲಾರ ಕೈಯಾಗೂ ಟಿವಿ ಇರ್ತವೆ, ಎಲ್ಲ ಇರ್ತದೆ. ಬಟ್ ಏನು ಹಚ್ಚಿ ನೋಡಲಿಕ್ಕೆ ಟೈಮ್ ಇರಂಗಿಲ್ಲ. ಹಾಗೆ ನಮ್ಮ ವಿಡಿಯೋ ನೋಡೋರು ಒಂದಿಷ್ಟು ಜನರು ನಮ್ಮ ಫ್ಯಾಮ್ಲಿಯರ್ಸು ವಿಡಿಯೋ ಹೆಂಗೂ ನೋಡ್ತಿರ್ತೀರಾ, ಅದಕ್ಕೆ ಅದ್ರ ಜೊತೆಗೆ ಒಂದು ನಾಮಸ್ಮರಣೆನೂ ಕಿವಿಗೆ ಬಿದ್ದುಬಿಟ್ರೆ ಮತ್ತು ಎಷ್ಟೋ ಚೇಂಜಸ್ಸು, ಎಷ್ಟೋ ಆನಂದ ಮನಸ್ಸಿಗೆ ಅಂತ ತಿಳ್ಕೊಂಡು ಮಕ್ಕಳ ಕಡೆಯಿಂದ ಒಂದು ದೇವರ ನಾಮ ಹೇಳಿಸಿದೆ. ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾಕಂದ್ರೆ ನಮ್ಮ ಮನೆಯೊಳಗೆ ನಾವು ಯಾರು ಸಂಗೀತ ಕ್ಲಾಸ್ ಅನ್ರಿ, ಇದು ಯಾವುದು ಹೋದವರಲ್ಲ, ಮಕ್ಕಳು ಕೂಡ ಹೋದವರಲ್ಲ. ಹೀಗೆ ಒಂದೊಂದು ನಾಮಗಳನ್ನು ಒಂದು ದೇವ್ರ ಮನೆಯೊಳಗೆ ಪೂಜೆ ಮನೆಯೊಳಗೆ ಏನರ ಇದ್ದಾಗೂ ಅವ್ರು ಹಾಡಿ ಹಾಡಿ ಅಷ್ಟೇ ರೂಢಿ ರೀ. ಆದ್ರೆ ಅವರಿಗೆ ರಾಗ ತಾಳ ಇವು ಯಾವು ನಮಗೆ ಗೊತ್ತಿಲ್ಲ. ಅದರೊಳಗೆ ಗೊತ್ತಿದ್ದದ್ದು ಭಕ್ತಿ ಒಂದೇ. ಅಷ್ಟು ಹಾಕಿ ನಾವು ಹಾಡವನ್ನು ಹಾಡ್ತೀವಿ, ಆಯ್ತಾ? ಈಗ ಉಂಡಿಗಳು ತಯಾರಾಗ್ಲಿಕತ್ತವ. ಹಾಡು ನಡೆದಾಗ ಒಂದೇ ಚೇಂಜಸ್ಸು, ತುಪ್ಪ ಹಾಕಿದಿರಿ ಒಂದು ಅರ್ಧ ಗ್ಲಾಸು, ಅಂದ್ರೆ ಸಣ್ಣ ವಾಟಗ, ನಾವು ವಾಟಗ ಅಂತ ಕರಿತೀವ್ರೆ ಗ್ಲಾಸು, ಸಣ್ಣ ಗ್ಲಾಸ್ ಅಂದ್ರೆ ನಾವು ದೊಡ್ಡದಕ್ಕಂತೀವಿ, ಇದು ಸಣ್ಣ ವಾಟಗ ಅಂತ ಹೇಳ್ತೀವಲ್ರಿ, ಅಷ್ಟು ಒಂದು ಇಷ್ಟು ತುಪ್ಪ ಹಾಕಿದೆ. ಹಾಕಿ ಅಷ್ಟು ಎಲ್ಲ ಚೆಂದಾಗಿ ಮಿಕ್ಸ್ ಮಾಡಿ ಉಂಡೆ ಕಟ್ಟಿ ನೋಡ್ರಿ, ಒಂದು ಮುಷ್ಟಿ ಅಷ್ಟೇ, ಇಷ್ಟೇ ನೋಡ್ರಿ, ಸಣ್ಣ ಸಣ್ಣ ಇಷ್ಟು ನಮ್ಮ ದಿನನಿತ್ಯ ಹೊಟ್ಟೆ ಒಳಗೆ ಹೋಗಬೇಕು. ಮತ್ತು ಆದರೂ ಕೂಡ ಒಬ್ಬೊಬ್ರ ಪ್ರಶ್ನೆ ಇರ್ತದೆ, ಅಲ್ಲ ಮತ್ತು ಎಳ್ಳು ಹೊಟ್ಟೆ ಒಳಗೆ ದಿನನಿತ್ಯ ಹೋದ್ರೆ ಹೀಟ್ ಅಲ್ಲೇನ್ರಿ? ನೋಡ್ರಿ, ನಾವು ಪಿಜ್ಜಾ, ಬರ್ಗರ, ಪಾನಿಪುರಿ ಇಂಥವೆಲ್ಲ ತಿನ್ಬೇಕಾದ್ರೆ ಯಾವ ವಿಚಾರ ಮಾಡಂಗಿಲ್ಲ ನೋಡ್ರಿ ನಾವು. ಇದು ಹೀಟೋ, ಇದು ಕೋಲ್ಡೋ, ಇದು ತಂಪೋ, ಸೈಡ್ ಇಫೆಕ್ಟ್ ಏನದ, ಹಿಂಗೆ ನಾವು ವಿಚಾರ ಮಾಡಿದ್ವಿ ಅಂದ್ರೆ ಎಷ್ಟೋ ಮಂದಿ ಎಷ್ಟೊಂದು ರೋಗಗಳಿಂದ ದೂರ ಇರ್ತಿದ್ರು. ಅದೇ ಒಂದು ಒಳ್ಳೇದು ಏನರ ಸಜೆಸ್ಟ್ ಮಾಡಿದ್ವಿ ಅಂತಂದ್ರೆ ಅದು ಹೀಟೋ ಕೋಲ್ಡೋ ಅದು ಇದು ಅಂಥೇಳಿ ವಿಚಾರ ಮಾಡ್ತಾರ್ರಿ, ಹೌದಿಲ್ರಿ? ಅದಕ್ಕೆ ಇದನ್ನು ಯಾರೂ ವಿಚಾರ ಮಾಡ್ಲಿಕ್ಕೆ ಹೋಗಬೇಡ್ರಿ, ಇದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಎಲ್ಲರೂ ಇವತ್ತ ರೆಡಿ ಮಾಡಿ ಎಲ್ಲರೂ ಒಂದು ದಿನನಿತ್ಯ ತಿಂದು ಆರೋಗ್ಯವಂತರಾಗಿ ಇರ್ತೀರಲ್ಲ.
ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ನಾಳೆ ದ್ವಾದಶಿ ಮಾತ್ರ ಲಘು ಇಲ್ರೆ, 10ರ ನಂತರ ಮಾಡಿದ್ರೆ ಅಷ್ಟೇ ಏಕಾದಶಿ ಮಾಡಿದ ಫಲ ಬರ್ತದೆ.